ಯಾಕೆಂದರೆ ನೋಡಿ, ಗೌಸಿ ಅವ್ರ ಲೈವಿಗೆ ಹೋಗಿದ್ದೆ ಮೊನ್ನೆ, ಹನ್ನೊಂದುವರೆ ಆಯಿತು. ನಮ್ಮ ಮನೇಲಿ ಮಲ್ಕೊಳ್ಳಲ್ಲ ನೀನು ಅಂತ ಅಂದರೆ, ಇವಾಗ ಫೋನ್ ಬಿಟ್ಟಿಲ್ಲ ಅಂದರೆ ತಲೆ ಮೇಲೆ ಕಲ್ಲಾಕಿ ನಿನ್ನ ನಾನೇ ಮಲಗಿಸ್ತೀನಿ ಅಂದರು. ಹ್ಞೂ ಅದಕ್ಕೆ ಸ್ವಲ್ಪ ಬೇಗ ಇಟ್ಕೊಳ್ಳಿ, ಹತ್ತು ಗಂಟೆಗೆಲ್ಲ ಬೇಡ, ನಮಗೆಲ್ಲ ಕಷ್ಟ ಆಯ್ತದೆ. ಅರ್ಥ ಮಾಡ್ಕೊಳ್ಳಿ ಅಣ್ಣ, ಅರ್ಥ ಮಾಡ್ಕೊಳ್ಳಿ. ಕೈ ಮುಗಿದು ಬಿಡ್ಕೊತಿದ್ದೀನಿ. ನನಗೆಲ್ಲ ಎಲ್ಲ ಎಲ್ಲರ ಲೈವಿಗೆ ಬರಬೇಕು ಅಂತ ಆಸೆ ಇದೆ. ನನ್ನ ಆಸೆನ ನಿರಾಸೆ ಮಾಡಬೇಟ್ರಪ್ಪೋ. ಯಾರೂ ಇಲ್ವಾ? ಎಲ್ಲರೂ ಹೊರ್ಟೋಗ್ಬಿಟ್ರಾ? ಹಿಂಗಾದ್ರೆ ಹೆಂಗೆ ನನ್ನ ಕತೆ ಅಂತ. ಏನೇ ಎಲ್ಲರೂ ಓಡೋಗ್ಬಿಟ್ರು. ಎಲ್ರದ್ದು ಟೀ ಕಾಫಿ ಕುಡಿಯೋ ಟೈಮ್ ಅನ್ಸುತ್ತೆ. ಯಾರು ನನಗೆ ಟೀ ಕಾಫಿ ಅಂತ ಕೇಳಿದ್ರು ಪಾಪ, ನಾನು ಓದೇ ಇಲ್ಲ. ಯಾರು ಕೇಳಿದ್ರು ಗೊತ್ತಿಲ್ಲ, ಪರವಾಗಿಲ್ಲ. ಅವ್ರಿಗೆ ಇವಾಗ ಹೇಳ್ತಾ ಇದ್ದೀನಿ, ನಾನು ಟೀ ಕಾಫಿ ಕುಡಿಯಲ್ಲ, ರೇರು. ಕುಡಿದ್ರೆ ಕಾಫಿ ಕುಡಿತೀನಿ, ಅದು ತುಂಬ ರೇರು, ಓಕೆನಾ? ಎಲ್ಲರೂ ಹೋಗ್ಬಿಟ್ರಾ? ನ್ಯಾಯನ ಇದು? ನನ್ನ ಬಿಟ್ಟು ಹೋಗ್ತಾ ಇರೋದು, ಅರ್ಧ ದಾರಿಲಿ ಬಿಟ್ಟು ಹೋಗ್ತಿರಲ್ರಪ್ಪ, ಬೇಜಾರಾಯ್ತೈತೆ. ನೀರು ಬರೋದು ಒಂದೇ ಬಾಕಿ ಇರೋದು ಇವಾಗ. ಹೈಡಲ್ಲಿ ಇರ್ಬಿಟ್ರಪ್ಪ, ಮೂರು ಜನ ಇದ್ದೀರಾ, ಮೆಸೇಜ್ ಹಾಕಿ ಕಷ್ಟನ ಅರ್ಥ ಮಾಡ್ಕೊಳ್ರಪ್ಪೋ. ನಮ್ಮ ಶರೀಫಣ್ಣ ಹತ್ತು ಗಂಟೆಗೆ ಲೈವ್ ಮಾಡ್ತೀನಿ ಅಂದ ತಕ್ಷಣ ಪಾಪ ಎಲ್ಲರೂ ಇವಾಗೇ ಪ್ರಿಪೇರ್ ಆಗೋಣ ಅಂತ ಓಡೋಗ್ಬಿಟ್ಟಿರ್ಬೇಕು ಅಲ್ವಾ? ಗೊತ್ತಾಯ್ತಿಲ್ವೇ? ನೋಡಿ ಇವಾಗ ಇಬ್ಬರು ಜನ ಮಾತ್ರ ಇರೋದು. ಯಪ್ಪ ಬರ್ರಪ್ಪ, ಮೆಸೇಜ್ ಹಾಕ್ರಪ್ಪ. ಹಿಂಗೆ ಹೋಗ್ಬಿಟ್ರೆ ಹೆಂಗೆ ನೀವೆಲ್ಲ? ಓಡೋದ್ರೆ ಎಲ್ಲರೂ? ಇವಾಗ ಮತ್ತೆ ಒಬ್ಬರೇ ಇರೋದು. ಎಲ್ಲಿಗೆ ಹೋದ್ರಪ್ಪ? ಒಬ್ರು ಇದ್ದೀರಾ, ಮೆಸೇಜ್ ಹಾಕೋತಾನೆ. ಹಿಂಗೆ ಬಂದು ಹಂಗೆ ಹೋಗ್ತೀರಾ ಮಂಜು ನಂಗೆ. ಮತ್ತೆ ಇಬ್ರು ಜನ ಇದ್ದೀರಾ, ಮೆಸೇಜ್ ಹಾಕ್ರಪ್ಪ. ಯಾಕೆ ಐಡಲ್ ಇರ್ತಾ ಇದ್ದೀರಾ? ನಾಲ್ಕೂವರೆ ಆಯಿತು, ಇನ್ನೊಂದು ಹತ್ತು ನಿಮಿಷ ನನ್ನ ಲೈವ್ನ ಎಂಡ್ ಮಾಡ್ತೀನಿರಪ್ಪ. ಬೇಗ ಬನ್ನಿ, ಕಮೆಂಟ್ ಹಾಕಿ. ಕ್ಲಾಸಿಗೆ ಕಳಿಸ್ಬೇಕು ನನ್ನ ಮಗನ, ಅದಕ್ಕೆ.
ಯಾಕನೆ?
ಆಯ್ತಮ್ಮ, ನಿಮ್ದಾಯ್ತಾ?
ಏನು ಮಾಡ್ತಿ?
ಏನಿಲ್ಲ, ಖಾಲಿ ಕೂತಿದ್ದೀನಿ ನೋಡಿ.
ಚಾಯ್ ಮೇಡ?
ಕುಡ್ದೆ ಕುಡ್ದೆ ಕುಡ್ದೆ.
ಚಾ?
ನಿಮ್ದ?
ಈಗ
ಎಲ್ಲೋಗಿದ್ರಿ?
ಕೆಲ್ಸಕ್ಕ.
ಹೌದಾ? ಯಾವಾಗಿಂದ ಹೋಗ್ತಿದ್ರಿ?
ಹೋದ ಹೋದಾಗ ಎರಡು ದಿವಸ ಈ ಸಾಂಬಾರ್ಲಿಂದ.
ಹ್ಞೂ ಹೌದಾ?
ಹ್ಞೂ.
ರಾತ್ರಿ ಬರ್ತಿದ್ದೆ ನಿನ್ ಕಡೆ.
ಅದೇ ಅಂದೆ ನಾನು, ಯಾಕೆ ಬರ್ತಾ ಇಲ್ಲ ಇವರು ಅಂತ. ಅಪ್ಪ ಮೆಸೇಜ್ ಹಾಕ್ರಪ್ಪ, ಐಡಲ್ ಇರಬೇಡಿ, ನಾಲ್ಕು ಜನ ಇದ್ದೀರಾ, ಏನಕ್ಕೆ ಐಡಲ್ ಇದ್ದೀರಾ? ಯಾಕೆಲ್ಲರೂ ಐಡಲ್ ಇದ್ದೀರಾ? ಮೆಸೇಜ್ ಮಾಡೋದು ಬಿಟ್ಟು ನಾಲ್ಕು ಜನ ಇದ್ದೀರಾ ತಾನೇ? ಮೆಸೇಜ್ ಮಾಡೋಕ್ಕೂ ಕಷ್ಟ ಇರ್ತಿತ್ತಾ? ಗೊತ್ತಿರಲಿಲ್ಲ ಬಿಡಿ. ಇಬ್ಬರು ಜನ ಇದ್ದೀರಾ, ಇನ್ನು ಐಡಲೇ ಇದ್ದೀರಾ, ಯಾಕಪ್ಪ ಮೆಸೇಜ್ ಹಾಕಿ ಆಚೆ ಬನ್ನಿ, ಆಚೆ ಬನ್ನಿ, ಆಚೆ ಬನ್ನಿ, ಆಚೆ ಬನ್ನಿ, ಆಚೆ ಬನ್ನಿ. ಯಾರು ಅಂತ ನನಗೂ ಗೊತ್ತಾಗಬೇಕಲ್ವಾ ಐಡಲ್ ಇದ್ದವರು. ಅಥವಾ ಮೆಸೇಜ್ ಹಾಕೋಕ್ಕೆ ಏನಾದರೂ ಬೇಜಾರ, ಭಯನ, ಹಿಂಗೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ಒಬ್ರು ಇದ್ದೀರಾ ತಾನೇ, ಮೆಸೇಜ್ ಹಾಕಿಪ್ಪ. ಅಥವಾ ನನಗೆ ಹಿಂಗೇನಾದರೂ ತೋರಿಸ್ತಿದ್ಯಾ?
हमने तुमसे, तुमने हमारे।